ನೋಟದವರೆಲ್ಲ ವೋಟ್ ತಗೊಂಡು ನೋಟ ನೋಟ ಹೇಳ್ತಾರೆ.
ಹಾ, ಅವರು ಯಾವ ನೋಟನ್ನು ನೋಟು ತಗೊಳ್ತಾರೆ, ಅದು ವಿಷಯ ಬೇರೆ.
ಈ ಬಾರಿ ಚುನಾವಣೆಯಲ್ಲಿ ಮೋದಿನ ಗೆಲ್ಸಿ ಮೋದಿನೇ ಗೆಲ್ಬೇಕು. B J P, vote for B J P. Jai Shriram.
ಮೋದಿಯವರು ಗೆಲ್ಬೇಕು, ಮೋದಿಯವರೇ ನಮಗೆ ಗೆಲ್ಬೇಕಂತ ಆಸೆ ಉಂಟು. ಜೈ ಶ್ರೀರಾಮ್.
ಇರಿಗೆ ತೋಜುಂಡತ ಈತಲ ಜನ ಫುಲ್ ನಮ್ಮ ಬತ್ತದ ನನ್ನ ಎಲ್ಲ ಅಣ್ಣಾಮಲೈಗ್ಲ ಎಲೆಕ್ಷನ್ ಬಿಜೆಪಿ ಲಾಗ ಬುಕ ಏರ್ಲ ಬರ್ರೆ ಬಿಟ್ರಲ್ಲ ಇಜ್ಜಿಲ್ಲ ಸೀನ್ಲೆ ಇಜ್ಜಿಲ್ಲ. ಕ್ಯಾಪ್ಟನ್ ಬ್ರಿಜೇಶ್ ಚೌಟಗೆ ನಮ್ಮ ಫುಲ್ ಸಪೋರ್ಟ್ಲ ದಾದಾಂಡಲ ಹಾಕುಲೆ ಫುಲ್ ಮುಲ್.
Voice of Puttur ನೋಡ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಲೋಕಸಭಾ ಚುನಾವಣೆ ಕಾವು ದಿನೇ ದಿನ ಏರ್ತಾ ಇದೆ. ಇನ್ನು ಕೆಲವೇ ಕೆಲವು ದಿನಗಳ ಲೋಕಸಭಾ ಚುನಾವಣೆ ಇದೆ. ಪುತ್ತೂರಿನಲ್ಲಿ ಕ- ತಮಿಳುನಾಡಿನ ರಾಜ್ಯಾಧ್ಯಕ್ಷರಾದ ಅಣ್ಣಾಮಲೈ ಅವರು ಮಂಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಪರವಾಗಿ ರೋಡ್ ಶೋ ಮಾಡ್ತಾ ಇದ್ದಾರೆ. ಈ ರೋಡ್ ಶೋದಲ್ಲಿ ಅನೇಕ ಬಿಜೆಪಿ ಕಾರ್ಯಕರ್ತರು ಕೂಡ ಸೇರಿದ್ದಾರೆ. ಬನ್ನಿ, ಆ ಇಲೆಕ್ಷನ್ ಬಗ್ಗೆ ಬಿಜೆಪಿ ಕಾರ್ಯಕರ್ತರು ಏನು ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಮಂಗಳೂರಿನಲ್ಲಿ ಈ ಬಾರಿ ಬಿಜೆಪಿ ಮತ್ತೆ ತನ್ನ ವಿಜಯ ಪತಾಕೆಯನ್ನು ಹಾರಿಸಲಿಕ್ಕಿದೆ. ಕಳೆದ ಬಾರಿಗಿಂತ ಹೆಚ್ಚಿನ ಅಂತರವನ್ನ ಕಡೆ ಸಾಧಿಸುವಂತಹ ಪ್ರಯತ್ನದಲ್ಲಿ ನಾವೆಲ್ಲ ಕಾರ್ಯಕರ್ತರಿದ್ದೇವೆ. ಇನ್ನು ಮುಂದೆ ಕೂಡ ದೇಶಕ್ಕೆ ಮೋದಿಯವರ ನೇತೃತ್ವದಲ್ಲಿ ಬ- ಬಲಿಷ್ಠವಾದಂತಹ ಸರ್ಕಾರ ಬರಬೇಕಾದಂತ ಅವಶ್ಯಕತೆ ನಮಗೆಲ್ಲರಿಗೂ ಇದೆ. ಆದ ಕಾರಣ ಎಲ್ಲರೂ ಸೇರಿ ಬಿಜೆಪಿಯನ್ನ ಗೆಲ್ಲಿಸುವ, ಮೋದಿಯನ್ನ ಮತ್ತೆ ಪ್ರಧಾನಿ ಮಾಡುವ. ಇಲ್ಲ, NOTA ಅ- ಅಷ್ಟೇನು ಇಲ್ಲಿ ಪ್ರಯೋಜನಕಾರಿ ಆಗ್ಲಿಕ್ಕಿಲ್ಲ ಮತ್ತು ಅದಕ್ಕೆ ನಿಜವಾದ ಒಂದು ಅರ್ಥವೂ ಕೂಡ ಇಲ್ಲ. NOTA ಹಾಕುದು ಅಂತ ಹೇಳಿದ್ರೆ ನೂರಕ್ಕೆ ನೂರು ಪರಿಪೂರ್ಣ ಅಭ್ಯರ್ಥಿ ಎಲ್ಲಿ ಕೂಡ ಸಿಗ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ NOTA ಹಾಕಿದ ಕಾರಣ ನಾವು ಓ- ಇದ್ದವರಲ್ಲಿ ಉತ್ತಮ ಅಭ್ಯರ್ಥಿನೂ ಕೂಡ ಸೋಲಿಸುವಂತ ಕೆಲಸ ಆಗ್ತದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ನೋಟಾವನ್ನ ಹಾಕಬಾರದು ಅಂತೇಳಿ ನನ್ನ ವಿನಂತಿ.
ಇದು ಬ್ರಿಜೇಶ್ ಚೌಟ ಅವರು ಆರ್ಮಿಯಲ್ಲಿದ್ದವರು, ಆದ್ರಿಂದ ಒಂದು ಶಿಸ್ತಿನಿಂದ ನಮ್ಮ ದಕ್ಷಿಣ ಕನ್ನಡವನ್ನು ನಡೆಸ್ತಾರೆ ಅಂತ ಅಭಿಪ್ರಾಯ ನಮ್ಮದು. ಆ, ಈ ಸಲ ಬಿಜೆಪಿ ನಾಲ್ನೂರು ಪ್ಲಸ್ ಇದು ಸ್ಥಾನಗಳನ್ನು ಗಳಿಸ್ತದೆ ಅಂತ ಹೇಳಿ ಎಲ್ಲರ ಅಭಿಪ್ರಾಯ. ಅದು ಗಳಿಸ್ಲಿ ಅಂತ ಹೇಳಿ ನಮ್ಮದು ಕೂಡ ಒಂದು ಆಶಯ. ಮೋದಿ ಅವರ ಆಡಳಿತ ಇಷ್ಟ ತನಕ ತುಂಬಾ ಚಂದ ಇತ್ತು. ಇನ್ನು ಮುಂದೆ ಕೂಡ ತಂದೆ ನಮ್ಮ ದೇಶ ದೇಶದ ಎಕಾನಮಿಯನ್ನು ಒಂದನೇ ಸ್ಥಾನ ಕೂಡ ತರ್ಬೋದು, ಅಷ್ಟು ತಾಕತ್ತು ನಮ್ಮ ಮೋದಿ ಅವರಿಗಿದೆ.
ಈ ಸರ್ತಿ ಮೋದಿ ಗವರ್ಮೆಂಟ್ ಬರೋಡು ಸೆಂಟ್ರಲ್, ನಮ್ಮ ಸ ದಕ್ಷಿಣ ಕನ್ನಡ ಜಿಲ್ಲೆಡು ಬ್ರಿಜೇಶ್ ಚೌಟೇರ್ ಬರೋಡು, ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರ್ ಬರೋಡು. ಪುತ್ತೂರು ತಾಲೂಕದ ಪ್ರತಿ ಒಂಜಿ ಹಿಂದೂಗಳ ನಮ್ಮ ಬಿಜೆಪಿ ಪಾರ್ಟಿಗೆ ಓಟು ಕೊರಡು ಬಂದು ಎಂಕ್ಲ ಮಾಂತೆರ್ಲ ಪನೊಂದುಲ್ಲ. ಇನಿ ನಮ್ಮ ಪ್ರಕಾರ ಒಂದು ಎರಡು ಸ ಎರಡು ಲಕ್ಷದ ಮೇಲಡಿ ವಿನ್ನಾವೇರಿ. ದಯಪಂಡ ಎಂಚಿನವೇ ಅಡೆ ತಡೆಗಲೇ ಇರಲಿ, ಆದರೂ ನಮ್ಮ ಹಿಂದುತ್ವದ ಬೀಡಾಗಿರುವ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವತ್ತಿದ್ದರೂ ಹಿಂದುತ್ವವಾಗಿ ಬಿಜೆಪಿ ಪಕ್ಷವೇ ಬರುವುದು.
ಮೋದಿ ಅವರೇ ಪ್ರಧಾನಿ.
ಇವ್ರು ಮೋದಿ ಅವರೇ ಪ್ರಧಾನಿ, ಬ್ರಿಜೇಶ್ ಚೌಟ ಅವರೇ ನಮ್ಮ ಹಾ ಮೋದಿ ಅವರೇ.
ಮೋದಿ ಅವರೇ. ಯಾವ ಇದು ಬೇಡ.
ಹಾ, ಯಾವುದಕ್ಕೂ ನಮ್ಮ ಹಿಂದುತ್ವವೇ ಗೆಲ್ಲುವುದು.
ಯಾ ಯಾವ್ದು ನೋಟ ಬೀಟ ಏನಿಲ್ಲ.
ಆ NOTA ಗೀಟ ಯಾವುದೇ ಇಲ್ಲ. ಹಿಂದುತ್ವ ಪ್ರಕಾರ ನೋಡಿದ್ರೆ ಅದು ಬಿಜೆಪಿ.
ನೋಟದವರೆಲ್ಲ ವೋಟ್ ತಗೊಂಡು ನೋಟ ನೋಟ ಹೇಳ್ತಾರೆ.
ಹಾ, ಅವರು ಯಾವ ನೋಟನ್ನು ನೋಟು ತಗೊಳ್ತಾರೆ, ಅದು ವಿಷಯ ಬೇರೆ. ಆದ್ರೆ ನಮ್ಮವರು ಯಾವತ್ತು ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೆ ನಾವು ಪಾರ್ಟಿಗಾಗಿ ದುಡಿಯುವವರು, ಹಿಂದುತ್ವಕ್ಕಾಗಿ ಹೋರಾಡುವವರು.
ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಯಡಿಯೂರಪ್ಪರವರಿಗೆ, ಅಣ್ಣಾಮಲೈ ಅವರಿಗೆ. ಈಗಾಗಲೇ ನಾಲ್ನೂರಕ್ಕಿಂತ ಮೇಲೆ ನಮ್ಮ ಸೀಟು ಬರುವಂತಹ ಸಂದರ್ಭದಲ್ಲಿ ಈಗಾಗಲೇ ಅವಿರೋಧವಾಗಿ ಒಂದು ಸೀಟು ಗುಜರಾತಿನಲ್ಲಿ ವಿಜಯಿಯಾಗಿದೆ. ಇನ್ನು ನಾಲ್ನೂರಕ್ಕಿಂತ ಮೇಲೆ ಮಂಗಳೂರು, ಉಡುಪಿ ಸೇರಿ ಎಲ್ಲಾ ಕ್ಷೇತ್ರಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಸೇರಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಗೆಲ್ಲಲಿದೆ.
ಓ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಕಿ.
ವಿಶ್ವವೇ ಮೆಚ್ಚಿದ ನಮ್ಮ ನರೇಂದ್ರ ಮೋದಿ ಅವರ ಪರವಾಗಿ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇಲ್ಲಿ ದರ್ಬೆ ವೃತ್ತದಲ್ಲಿ ಸೇರಿದ್ದೇವೆ. ಅಣ್ಣಾಮಲೈ ಅವರು ಆಗಮಿಸಲಿದ್ದಾರೆ. ಅಣ್ಣಾಮಲೈ ಅವರೊಂದಿಗೆ ರೋಡ್ ಶೋ ಮಾಡಿ ನಾವು ಇವಾಗ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಲಿದ್ದೇವೆ. ನಮ್ಮ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ಅನ್ನು ಜಯಗಳಿಸಲು ಬೇಕಾಗಿ ನಾವೆಲ್ಲ ಇಲ್ಲಿ ಸೇರಿ ಮುಂದಿನ ಲೋಕಸಭಾ ಚುನಾವಣೆ ಬ್ರಿಜೇಶ್ ಚೌಟರಿಗೆ ಅತ್ಯಧಿಕ ಮತಗಳು ಬರಬೇಕಾಗಿ ಆದ ಕಾರಣ ನಾವಿಲ್ಲಿ ಈಗ ಸೇರಿರುತ್ತೇವೆ. ಅದೇ ರೀತಿ ಆ ನರೇಂದ್ರ ಮೋದಿ ಅವರ ಹತ್ತು ವರ್ಷದ ಆಡಳಿತ ಅತ್ಯಂತ ಅವರು ಜನಮೆಚ್ಚುವ ರೀತಿಯಲ್ಲಿ ಆಡಳಿತ ನಡೆಸಿರುವ ಕಾರಣ ಅದೇ ನಮಗೆ ವರದಾನವಾಗಿದೆ. ಅದೇ ರೀತಿಯಲ್ಲಿ ನಾವು ಎಲ್ಲರ ತರ ಬಿಜೆಪಿಗೆ ಮತ ನೀಡಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ, ನಾನು ಶಂಕರ್ ಪ್ರಸಾದ್ ಅಂತ ಹೇಳಿ. ಸೊ ನಾವಿವತ್ತು ನಮ್ಮ ಮೋದಿಜಿಗೆ ಸಪೋರ್ಟ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಬಂದಿದ್ದೇವೆ. ಆದ ಕಾರಣ ಈ ಬಾರಿ ಗ್ಯಾರಂಟಿ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಅದೇ ರೀತಿ ಅಣ್ಣಾಮಲೈಜಿಯವರು ಕೂಡ ನಮ್ಮ ಪುತ್ತೂರಿಗೆ ಇವತ್ತು ಬರ್ತಾ ಇದ್ದಾರೆ. ಆ, ಅವರಿಗೆ ಕೂಡ ನಾವೊಂದು ದೊಡ್ಡ ಮಟ್ಟದ ಸಪೋರ್ಟ್ ಆಗಿ, ನಾವೊಂದು ಸ್ಟೂಡೆಂಟ್ ಆಗಿ, ಒಂದು ಪ್ರೊಫೆಷನಲ್ ರೀತಿಯಲ್ಲಿ ನಮ್ಮ ಒಂದು ಆ, ಚುನಾವಣೆಯ ಹಕ್ಕು ಏನಿದೆ ಅದನ್ನು ಚೆನ್ನಾಗಿ ನಿಭಾಯಿಸ್ತೇವೆ. ಅದೇ ರೀತಿ ಎಲ್ಲರೂ ಮೋದಿಗೆ ಓಟ್ ಹಾಕುವ ಮೂಲಕ ಮೋದಿಯನ್ನು ಮತ್ತೊಮ್ಮೆ ಗೆಲ್ಲಿಸಿ ಅಂತ ಹೇಳ್ತಾ, thank you.
ಈಗ ನಮ್ಮ ಭಾರತದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಸೆಕೆಂಡ್ ಫೇಸ್ ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಮುಂದಿನ ಇಪ್ಪತ್ತಾರನೇ ತಾರೀಕಿನಂದು ಲೋಕಸಭಾ ಚುನಾವಣೆ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಯಾದಂತಹ ನಮ್ಮ ಮಿತ್ರರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನ ನಾವೆಲ್ಲ ರಾಷ್ಟ್ರಭಕ್ತ ಬಾಂಧವರೆಲ್ಲರೂ ಕೂಡ ನಾವು ಗೆಲ್ಲಿಸಿಕೊಡ್ಲಿಕ್ಕಿದ್ದೇವೆ. ಅದಕ್ಕೆ ಅತ್ಯಧಿಕ ಸಂಖ್ಯೆಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ನಮ್ಮೆಲ್ಲ ಬಾಂಧವರು, ದೇಶಭಕ್ತರು, ಹಿಂದೂಗಳು, ಹಿಂದೂ ಬಾಂಧವರೆಲ್ಲರೂ ಕೂಡ ಓಟಿಗೆ ಬಂದು ಓಟು ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೀವಿ. ಜೊತೆಗೆ ದೇಶಾದ್ಯಂತ ಮೋದಿಜಿ ಅವರು ಹೇಳಿದಾಗೆ ಅಬ್ಕಿ ಪಾರ್ ಚಾರ್ ಸೌ ಪಾರ್ ಅನ್ನೋದನ್ನ ನಾವು ಸತ್ಯ ಮಾಡಿಕೊಡ್ಲಿಕ್ಕಿದ್ದೇವೆ. ಇನ್ನು ದೇಶದಲ್ಲಿ ಏನಿದ್ರು ಕೂಡ ಕಾಂಗ್ರೆಸ್ ದುಡ ದುರಾಡಳಿತವನ್ನ ಮುಗಿಸ್ಬಿಟ್ಟು ಕರ್ನಾಟಕದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಬಿಜೆಪಿ ಪುನಃ ಅಧಿಕಾರಕ್ಕೆ ಬರುವಂತಾಗ್ಲಿ, ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಇದುವೇ ನಾಂದಿ ಆಗ್ಲಿ ಅಂತ ಹೇಳುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನರೇಂದ್ರ ಮೋದಿ ಇವರ ನೇತೃತ್ವದ ಬಿಜೆಪಿ ಹಾಗೂ ಈ ಅರವತ್ತು ವರ್ಷದ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿಯನ್ನು ತಾಳೆ ಮಾಡಿದರೆ ಆ, ಇವತ್ತು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಕಾಂಗ್ರೆಸ್ನವರು ಏನು ಅಭಿವೃದ್ಧಿ ಮಾಡಿದ್ದೇವೆ ಎಂದು ಹೇಳುತ್ತಾರೆ. ಅವರು ಅಭಿವೃದ್ಧಿ ಮಾಡಿ ಮಾಡಿ ಮಾಡಿರುತ್ತಿದ್ರೆ, ಒಂದೇಳೆ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಜನ ಮೆಚ್ಚುತ್ತಾ ಇದ್ರೆ ಜನ ಯಾಕೆ ಅವರನ್ನು ತಿರಸ್ಕರಿಸ್ತಾ ಇದ್ರು ಅನ್ನುವಂತ ಪ್ರಶ್ನೆ ಎಲ್ರಿಗೂ ಒಮ್ಮೆ ತಮ್ಮ ತಮ್ಮಲ್ಲಿ ಮಾಡಿಕೊಳ್ಬೇಕಾಗಿ ನಾನು ವಿನಂತಿಸ್ತಾ ಇದ್ದೇನೆ.
ನಾವು ಬಹಳ ಹಿಂದಿನಲ್ಲೇ ಜನಸಂಘದ ಕಾಲದಲ್ಲಿ ಕೆಲಸ ಮಾಡಿದವರು. ಈಗ ಪಕ್ಷ ಅತ್ಯಂತ ಉನ್ನತ ಸ್ಥಿತಿಗೆ ಎತ್ತಿದೆ. ಮೋದಿಯವರ ಹತ್ತು ವರ್ಷದ ಆಡಳಿತ ಅತ್ಯಂತ ಸುಸಜ್ಜಿತ ಮತ್ತು ಸಂಪತ್ಭರಿತವಾಗಿ ರಾಷ್ಟ್ರವನ್ನು ಕಟ್ಟುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮೆಲ್ಲರ ಮತ ಬಿಜೆಪಿಗೆ ಅಂತ ಹೇಳುವಂತದ್ದು ಹೇಳ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಈ ಬಾರಿ ಜಾತ್ಯತೀತ ಜನತಾ ಮತ್ತು ಭಾರತೀಯ ಜನತಾ ಪಕ್ಷ ಹೊಂದಾಣಿಕೆಯಿಂದ ಚುನಾವಣೆಯನ್ನು ಎದುರಿಸ್ತಾ ಇದೆ. ಹಲವಾರು ಜನ ನಮಗೆ ಪ್ರಶ್ನೆಯನ್ನು ಮಾಡ್ತಾರೆ, ನೀವು ಕೋಮುವಾದಿಗಳೊಂದಿಗೆ ಸೇರಿದ್ದೀರಾ ಅಂತ ಹೇಳಿ. ಆದ್ರೆ ನಾವು ಪ್ರಾದೇಶಿಕ ಪಕ್ಷದವರು, ನಾವು ಮುಸ್ಲಿಂ ಲೀಗಿನೊಟ್ಟಿಗೆ ಸೇರಿದ್ದೇವೆ, ಕಮ್ಯುನಿಸ್ಟ್ ಒಟ್ಟಿಗೆ ಸೇರಿದ್ದೇವೆ, ಕಾಂಗ್ರೆಸ್ ಒಟ್ಟಿಗೆ ಸೇರಿದ್ದೇವೆ, ಭಾರತೀಯ ಜನತಾ ಪಕ್ಷದೊಟ್ಟಿಗೂ ಸೇರಿ ಚುನಾ ನಾವು ರಾಜ್ಯವನ್ನು ಆಡಳಿದ್ದೇವೆ. ಹಾಗಾಗಿ ಇವತ್ತು ಈ ರಾಷ್ಟ್ರಕ್ಕೆ ಭದ್ರವಾದಂತ ಒಬ್ಬ ನಾಯಕನ ಅವಶ್ಯಕತೆ ಇದೆ. ಅದು ಈಗ ನಾವು ಯೋಚನೆ ಮಾಡಿದ್ರೆ ಅದು ನರೇಂದ್ರ ಮೋದಿಯನ್ನ ಬಿಟ್ರೆ ಬೇರೆ ನಾಯಕರು ಇಲ್ಲ. ನಮಗೆ ಭಾರತ ದೇಶ ಮುಖ್ಯ. ಹಾಗಾಗಿ ನಾವು ನಮ್ಮ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಅವರು ಈ ಬಾರಿ ಇದನ್ನೆಲ್ಲ ಚಿಂತನೆ ಮಾಡಿ ರಾಷ್ಟ್ರ ಮುಖ್ಯ ಅಂತ ಹೇಳುವಂತ ಭಾವನೆಯಿಂದ ಜೆಡಿಎಸ್ ಒಂದಿಗೆ ಮೈತ್ರಿ ಮಾಡಿಕೊಂಡು ಮೈತ್ರಿ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅದು ನೂರಕ್ಕೆ ನೂರು ಭಾರತೀಯ ಜನತಾ ಪಕ್ಷ ಅತ್ಯಂತ ಹೆಚ್ಚು ಮತಗಳನ್ನು ಗೆಲ್ಲಿಸಿ ಗೆಲ್ತದೆ, ಅತ್ಯಂತ ಹೆಚ್ಚು ಮತವನ್ನು ಗೆಲ್ಲಿಸ್ತದೆ. ಸುಮಾರು ಮೂರು ಲಕ್ಷಕ್ಕಿಂತ ಮೇ ಹೆಚ್ಚು ಮತವನ್ನ ಅದು ಕಾಂಗ್ರೆಸ್ ಇಂದ ಹೆಚ್ಚು ಪಡೆದು ಆ ಇಲ್ಲಿ ಗೆದ್ದು ಬರ್ತದೆ ಅಂತ ಹೇಳುವಂತ ನಮಗೆ ವಿಶ್ವಾಸ ಇದೆ.
ನಮ್ಮ ಈ ದೇಶದ ಈ ವರ್ಷದ ಈ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ನಾನೂರು ಅಂತರ ನಾನೂರಕ್ಕಿಂತಲೂ ಜಾಸ್ತಿ ಅಂತರದಲ್ಲಿ ಮತ ಸೀಟು ಬಂದು ಗೆಲ್ಲಿಸಬೇಕು. ಹಾಗೆ ಬ್ರಿಜೇಶ್ ಚೌಟರನ್ನು ಗೆಲ್ಲಿಸಬೇಕು.
ಬಾರಿ ಮೋದಿಜಿಯನ್ನು ಗೆಲ್ಲಿಸಬೇಕು, ನಮಗೆಲ್ಲ ಉಪಯೋಗವಾಗುತ್ತದೆ.
ಇವತ್ತು ತಾನೇ ತಮಿಳುನಾಡಿನ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಅಣ್ಣಾಮಲೈ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಈ ರ್ಯಾಲಿಯನ್ನ ನಡೆಸಿದ್ದಾರೆ. ಈ ಜನಸಂದಣಿಯನ್ನು ನೋಡುವಾಗ ಭಾರತೀಯ ಜನತಾ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾಗಿ ಆಯ್ಕೆಯಾಗುವ ಬ್ರಿಜೇಶ್ ಚೌಟರು ಅತ್ಯಧಿಕ ನಾಲ್ಕು ಲಕ್ಷಕ್ಕೂ ಮಿಕ್ಕಿ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಲಿದ್ದಾರೆ. ಅವರಿಗೆ ಮಹಾಲಿಂಗೇಶ್ವರ ದೇವರ ಅಭಯಹಸ್ತ ಇರಲಿ ಎಂದು ನನ್ನ ಪ್ರಾರ್ಥನೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ
ಭಾರತೀಯ ಜನತಾ ಪಾರ್ಟಿಯಿಂದ ಬ್ರಿಜೇಶ್ ಚೌಟರವರು ಅಭ್ಯರ್ಥಿಯಾಗಿದ್ದಾರೆ. ಬಹುಶಃ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವಂತ ಬಿಜೆಪಿಯ ಈ ಸಮರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಬ್ರಿಜೇಶ್ ಚೌಟರವರು ಸುಮಾರು ನಾಲ್ಕು ಲಕ್ಷಗಳು ಅಧಿಕ ಅಂತರದಿಂದ ಗೆಲ್ಲುವಂತ ಒಂದು ಅವಕಾಶ ಒದಗಿ ಬಂದಿದೆ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರದ ದಮನಕಾರಿ ಹಿಂದೂ ವಿರೋಧಿ ನೀತಿಗಳು, ಪಾಕಿಸ್ತಾನ ಪರವಾದ ದುಷ್ಟರಿಗೆ ಬೆಂಬಲವನ್ನು ಕೊಡುವಂಥದ್ದು, ಹಿಂದೂ ಸಮಾಜವನ್ನು ದಮನಿಸಿ ಹಿಂದೂಗಳ ಸ್ವರವನ್ನು ಹತ್ತಿಕ್ಕುವಂತಹ ದಮನಕಾರಿ ನೀತಿಯನ್ನು ಅನುಸರಿಸುತ್ತಿರುವ ಈ ಕಾಂಗ್ರೆಸ್ ಸರ್ಕಾರದ ನಿಲುವನ್ನು ಈ ರಾಜ್ಯದ ಪ್ರತಿಯೊಬ್ಬ ಜನರು ಖಂಡಿಸುವ ನಿಟ್ಟಿನಲ್ಲಿ ಎಲ್ಲ ಮತದಾರರು ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡುವ ಮೂಲಕ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಅಭೂತಪೂರ್ವ ಜಯವನ್ನು ಸಾಧಿಸ್ತದೆ. ಅದೇ ರೀತಿ ಬ್ರಿಜೇಶ್ ಚೌಟರ್ ಅವರು ಕೂಡ ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲ್ಲುವಂತ ವಿಶ್ವಾಸ ನಮಗಿದೆ. ಭಗವಂತ ಅಂತ ಅವಕಾಶವನ್ನು ನಮಗೆ ಒದಗಿಸಿಕೊಡ್ತಾನೆ ಎಂಬ ನಂಬಿಕೆ ನಮಗಿದೆ.